Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇ ಥರ ಪ್ರೋತ್ಸಾಹ ಕೊಡ್ತಾರೆ ಮತ್ತು ಹೆಚ್ಚು ವಿಡಿಯೋಗಳನ್ನ ನೋಡ್ತಾ ಇರಿ. ಇವತ್ತು ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಹೊಸ ವರ್ಷ ಹೊಸ ಹರ್ಷವನ್ನು ತರಲಿ ಮತ್ತು ಆಯುಷು ಆರೋಗ್ಯವನ್ನು ಕೊಡಲಿ ಮತ್ತು ಒಳ್ಳೆಯ ಒಳ್ಳೆಯದಾಗಲಿ ವರ್ಷ ನಿಮಗೆ ಅಂತ ಹೇಳ್ತಾ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. Thank you so much. ಎಲ್ರಿಗೂ happy new year, all the best. ಒಳ್ಳೆಯದಾಗಲಿ ಈ ವರ್ಷ ನಿಮಗೆ ಒಳ್ಳೆಯದನ್ನೇ ತರಲಿ. ಕಹಿಯನ್ನು ಮರೆತು ಎಲ್ಲ ಸಿಹಿ ಅನ್ನುವ ಒಂದು ಒಳ್ಳೆಯ ವಿಷಯದ ಬಗ್ಗೆ ನಾವು ವಿಚಾರ ಮಾಡೋಣ ಮತ್ತು ಎಲ್ಲ ಒಳ್ಳೆಯ ವಿಚಾರ ಬಗ್ಗೆ ಒಳ್ಳೆಯ ವಿಷಯದ ಬಗ್ಗೆ ವಿಚಾರ ಮಾಡೋಣ ಮತ್ತು ಒಳ್ಳೆಯ ವಿಷಯದ ಬಗ್ಗೆ ನಾವು ಮಾತಾಡೋಣ. ಮತ್ತು ನಮ್ಮ ಹೊಸ ವರ್ಷ ಹೇಗಿರಬೇಕು ಅನ್ನೋದು ಒಂದು ರೆಸೊಲ್ಯೂಷನ್ ತಗೋಬೇಕು. ಸೊ ಎಲ್ರಿಗೂ ಒಂದು ಹೊಸ ವರ್ಷ, ನೂತನ ವರ್ಷ ನಿಮಗೆ ಹರ್ಷವನ್ನು ಕೊಡಲಿ. ನೋಡಿ, ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ಹೊಸ ವರ್ಷದ ನಿಮಗೆ ಶುಭಾಶಯ ಕೋರ್ತಾ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಹೊಸ ವರ್ಷ ಹೊಸತನ್ನು ತರಲಿ ಮತ್ತು ನೂತನ ವರ್ಷ ನಿಮಗೆ ಹರ್ಷವನ್ನು ಕೊಡಲಿ ಮತ್ತು ಎಲ್ಲ ಯಾವುದೇ ಕೆಟ್ಟದ್ದಾಗಿ ವಿಷಯಗಳಾಗಿರಲಿ ಅದು ಎಲ್ಲ ಹೋಗಲಿ ಮತ್ತು ನಿಮ್ಮ ಎಲ್ಲ ಒಳ್ಳೆತನಕ್ಕೆ ಶುಭ ಕೋರ್ತಾ ನಾನು ಈ ಹೊಸ ವರ್ಷ ಇದ್ದೀನಿ. Thank you so much, all the best. ಹೊಸ ವರ್ಷ ನಿಮಗೆ ಒಳ್ಳೆಯದನ್ನು ಕೊಡಲಿ, ಒಳ್ಳೆಯದನ್ನು ಮಾಡಲಿ. Thank you so much.